ನಮ್ಮ ಯಾತ್ರೆ ನಿನ್ನೆ ಮೈಸೂರಿನಿಂದ ಪ್ರಾರಂಭ ಆಯಿತು. ರಾಜ್ಯಾಧ್ಯಕ್ಷರು, ವಿಪಕ್ಷದ ನಾಯಕರ ನೇತೃತ್ವದಲ್ಲಿ ಪ್ರಾರಂಭ ಆಯಿತು. ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟರು, ರಾಜ್ಯದಲ್ಲಿ ಎಲ್ಲವೂ ಚೆನ್ನಾಗಿದೆ, ಬಿಜೆಪಿಯವರಿಗೆ ಹೊಟ್ಟೆ ಕಿಚ್ಚು, ಜನ ಸಂತೃಪ್ತರಾಗಿದ್ದಾರೆ, ಬಿಜೆಪಿಯವರು ಹೊಟ್ಟೆ ಕಿಚ್ಚಿಗಾಗಿ ಹೋರಾಟ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ನಾನು ಹಾಗೆ ಪಟ್ಟಿ ತೆಗೆದು ನೋಡಿದೆ. ಮಾಧ್ಯಮ ಸ್ನೇಹಿತರೆ, ಎಂಟುನೂರ ಏಳು ಅತ್ಯಾಚಾರ. ಅಣ್ಣನ ಜೊತೆಗೆ ತಂಗಿ ಹೋಗಂಗಿಲ್ಲ, ಗಂಡನ ಜೊತೆಗೆ ಹೆಂಡತಿ ಹೋಗಂಗಿಲ್ಲ, ತಂದೆ ಜೊತೆ ಹೋಗಂಗಿಲ್ಲ. ವಿದೇಶಿ ಪ್ರವಾಸಿಗರು ಬಂದರೂ ಕೂಡ ಅತ್ಯಾಚಾರ ಮಾಡ್ತಾರೆ. ಎಂಟುನೂರ ಏಳು ಅತ್ಯಾಚಾರ, ಸಾವಿರದ ಏಳ್ನೂರ ಮೂವತ್ತು ಕೊಲೆ, ಒಂದೂವರೆ ಸಾವಿರಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ, ಸರ್ಕಾರಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಳ್ಳೋದು ಅಪರೂಪ. ಒಬ್ಬ Parashuram Pujar, police sub inspector, Congress ಶಾಸಕನ ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ ಯಾದಗಿರಿಯಲ್ಲಿ. ಇನ್ನೊಬ್ಬ ಚಂದ್ರಶೇಖರ್, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಸೂಪರಿಂಟೆಂಡೆಂಟು, ಮಂತ್ರಿ ಹೆಸರಿಟ್ಟು ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ. ಕೇಂದ್ರದ ಮಂತ್ರಿ ಅಲ್ಲ, ಸಿದ್ದರಾಮಯ್ಯನ ಸರ್ಕಾರದ ಮಂತ್ರಿಯ ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ. ಮೂರ್ ಸಾವಿರಕ್ಕೂ ಹೆಚ್ಚು ಆತ್ಮಹತ್ಯೆ, ಸಾವಿರದ ಏಳ್ನೂರ ಮೂವತ್ತು ಕೊಲೆ, ಎಂಟುನೂರ ಏಳು ಅತ್ಯಾಚಾರ. ಜನ ಸುಖವಾಗಿದ್ದಾರೆ ಅಂತ ಭಾವಿಸ್ಬೇಕಾ? ನಾನು ನಿಮ್ಮನ್ನು ಕೇಳ್ತೇನೆ, ಬಿಜೆಪಿ ಸರ್ಕಾರ ಇದ್ದಾಗ ಒಂದು ಟಿ ಸಿ ಹಾಕ್ಸೋದಕ್ಕೆ ಇಪ್ಪತ್ ಸಾವಿರ ಮೂವತ್ ಸಾವಿರ ಕಟ್ಟಿದ್ರು ಸಾಕಿತ್ತು. ಈಗ ಎಷ್ಟು ಕಟ್ಟಬೇಕು? ಮೂರು ಲಕ್ಷ ಕಟ್ಟಬೇಕು ಕಾಂಗ್ರೆಸ್ ಆಡಳಿತದಲ್ಲಿ. ಆಡಳಿತ ಚೆನ್ನಾಗಿದೆಯಾ? ಹಾಲಿನ ದರ ಏರ್ಸಿದ್ ಮಾತ್ರ ಅಲ್ಲ, ಆಲ್ಕೋಹಾಲ್ ದರನೂ ಏರ್ಸಿದ್ರು. ಒಂದು ಕ್ವಾರ್ಟರ್ಗೆ ಐವತ್ತಾರು ರೂಪಾಯಿ ಜಾಸ್ತಿ. ಒಂದು ಮನೆಯಲ್ಲಿ ಒಂದು ಕ್ವಾರ್ಟರ್ ಒಂದ್ ದಿನಕ್ಕೆ ಕುಡಿಯೋರಿದ್ರೆ ಒಂದೂವರೆ ಸಾವಿರ ಯಾರ ಜೋಬಿಗೆ? ಕಾಂಗ್ರೆಸ್ನವ್ರ ಜೋಬಿಗೆ. ಎರಡು ಕ್ವಾರ್ಟರ್ ಕುಡಿದ್ರೆ ಎಷ್ಟು ಹೇಳ್ತಾಯಿ? ನಿಮ್ ಖಾತೆಗೆ ಕೊಟ್ಟಿದ್ದೆಷ್ಟು? ನಿಮ್ ಗಂಡನ್ ಜೋಬಿನ ಕೈ ಕೈ ಜೋಬಿಗೆ ಕೈ ಹಾಕಿ ಕಿತ್ತಿದ್ದೆಷ್ಟು? ನೆಂಟರು ಬಂದ್ರೆ ಇನ್ನೂ ಜಾಸ್ತಿ. ಎರಡು ಕ್ವಾರ್ಟರ್ ಕುಡಿದ್ರೆ ಡಬಲ್ಲು. ಇದು ಮೋಸದ ಲೆಕ್ಕಾಚಾರ, ಇದು ಮೋಸದ ಲೆಕ್ಕಾಚಾರ. ಹೆಂಗಸರಿಗೆ ಫ್ರೀ, ಗಂಡನ್ ಜೋಬಿಗೆ ಕತ್ರಿ. ಬರೀ ಪಿಕ್ ಪ್ಯಾಕೆಟ್ ಅಂದಿದ್ರೆ ಗೊತ್ತಿಲ್ಲದೆ ಮಾಡ್ತಾರೆ ಅಂತ ಅನ್ಕೋಬೋದಿತ್ತು.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ರು. ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ನಡೆಯುತ್ತ ಈಗ? ಎಷ್ಟು ಕೊಡ್ಬೇಕು? ಇದಕ್ಕಿಂತ ಮನೆ ಆರ್ಡ್ರು ಬೇಕಾ? ವಾಹನ ತಗೊಂಡ್ರೆ ಮುಂಚೆ ಎಷ್ಟು ಕಟ್ತಿದ್ರಿ, ಅದು ಒಂದೂವರೆ ಪಟ್ಟು ಕಟ್ಟಬೇಕು. ನೀವೊಂದ್ ಸೈಟ್ ತಗೊಳಂಗಿಲ್ಲ, ಸೈಟ್ ತಗೊಳೋದು ಅರ್ಧ ಭಾಗ ದುಡ್ಡನ್ನ ರಿಜಿಸ್ಟ್ರೇಷನ್ಗೆ ಕಟ್ಟಬೇಕು. ಅಷ್ಟು ಮಾತ್ರ ಅಲ್ಲವಾ, ಈಗೊಂದು ಅಬ್ಕಾರಿ ಟ್ಯಾಕ್ಸ್ ಅಂತ ಶುರು ಮಾಡ್ಕೊಂಡವ್ರೆ. ಎಲ್ಲಾ ಎಣ್ಣೆ ಅಂಗಡಿಯವರು ಕಲೆಕ್ಷನ್ ಮಾಡಿ ಕೊಡ್ಬೇಕು. ಒಂದು ಎನ್ ಒ ಸಿ ತಗೊಳಕ್ಕೆ ಪ್ಲಾನ್ ಸ್ಯಾಂಕ್ಷನ್ಗೆ ಅದಕ್ಕೂ ರೊಕ್ಕ ಕೊಡಬೇಕು, ಚೇಂಜ್ ಆಫ್ ಯೂಸಿಗೆ ಅದಕ್ಕೂ ರೊಕ್ಕ ಕೊಡಬೇಕು, ಕಸದ ಮೇಲೂ ಟ್ಯಾಕ್ಸು, ಬರ್ತ್ ಸರ್ಟಿಫಿಕೇಟ್ಗೂ ಡಬಲ್ಲು, ಡೆತ್ ಸರ್ಟಿಫಿಕೇಟಿಗೂ ಡಬಲ್ಲು, ಗಾಯ ಆದ್ರೆ ವುಂಡೆಡ್ ಸರ್ಟಿಫಿಕೇಟಿಗೂ ಡಬಲ್ಲು. ಇದನ್ನ ಪಿಕ್ ಪ್ಯಾಕೆಟ್ ಅಂತೀರೋ ಹಗಲು ದರೋಡೆ ಅಂತೀರೋ? ಚಂಬಲ್ ಕಣಿವೆ ಡಕಾಯಿತರು ರಾತ್ರಿ ಬರ್ತಿದ್ರು ದರೋಡೆ ಮಾಡಕ್ಕೆ. ಕಾಂಗ್ರೆಸ್ ಕಳ್ಳರು ಹಗಲೇ ದರೋಡೆ ಮಾಡ್ತಾ ಇದ್ದಾರೆ, ಹಗಲೇ ದರೋಡೆ ಮಾಡ್ತಾ ಇದ್ದಾರೆ. ಈಗ ಹೇಳಿ ಸಿದ್ದರಾಮಯ್ಯನವರೇ, ಪ್ರೀತಮ್ ಗೌಡ್ರೆ, ಎಲ್ಲ ಚೆನ್ನಾಗಿದೆಯಾ? ಎಲ್ಲ ಆಡಳಿತ ಚೆನ್ನಾಗಿದೆಯಾ? ನಾನ್ ನಿಮ್ಮನ್ನು ಕೇಳಕ್ ಬಂದಿದ್ದೀನಿ, ಈ ಕಾಂಗ್ರೆಸ್ ಆಡಳಿತದಲ್ಲಿ ಎಲ್ಲ ಚೆನ್ನಾಗಿದೆಯಾ? ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ಲ. ಬಿಜೆಪಿ ಸರ್ಕಾರ ಅಭಿವೃದ್ಧಿಪಡಿಸಿದ ರಸ್ತೆಯ ಗುಂಡಿ ಮುಚ್ಚೋ ಯೋಗ್ಯತೆ ಇದೆ ಅವರಿಗೆ. ಲಂಚ ಇಲ್ದಲೆ ಯಾವ್ದಾದ್ರು ಕಚೇರಿನಲ್ಲಿ ಏನೇ ಹೇಳಿ ಯಜಮಾನ್ರೆ, ತಾಲೂಕ್ ಕಚೇರಿನಲ್ಲಿ ನಿಮ್ ಕೆಲಸ ಆಗುತ್ತಾ? ಸರ್ವೆ ಬಂದ್ ಸರ್ವೆ ಮಾಡ್ತಾನ? ಪಕ್ಕಾ ಬೋರ್ಡ್ ಮಾಡ್ಕೊಡ್ತಾರ? ಎಲ್ಲ ಚೆನ್ನಾಗಿದೆಯಂತೆ. ಬಿಜೆಪಿಯವ್ರದ್ದು ಹೊಟ್ಟೆ ಕಿಚ್ಚಂತೆ. ನಾನ್ ನಿಮಗೆ ಹೇಳಕ್ ಬಂದಿದ್ದೇನೆ, ಇವತ್ತು ಮೈಸೂರಿನಿಂದ ನಿನ್ನೆ ಪ್ರಾರಂಭ ಆಯ್ತು. ಹನಿ ಹನಿ ಕೂಡಿದ್ರೆ ಹಳ್ಳ, ಹಳ್ಳ ಕೂಡಿದ್ರೆ ನದಿ, ನದಿ ನದಿ ಕೂಡಿದ್ರೆ ಮೂರನೇ ತಾರೀಕಿನೊತ್ತಿಗೆ ಇಡೀ ರಾಜ್ಯದಲ್ಲಿ ಜನಾಕ್ರೋಶದ ಹೆತ್ತರೆ ಈ ಸರ್ಕಾರವನ್ನ ಮುಳುಗಿಸೋದು ಗ್ಯಾರಂಟಿ. ನೀವು ಐದು ಗ್ಯಾರಂಟಿ ಮೋಸ ಮಾಡಿ ಅಧಿಕಾರಕ್ಕೆ ಬಂದಿದ್ದೀರಿ. ಜನರ ಆಕ್ರೋಶ, ಜನರ ಆಕ್ರೋಶ ಅಷ್ಟು ಮಾತ್ರ ಅಲ್ಲಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆ, ಎಸ್ ಸಿ ಎಸ್ ಟಿ ಕಣ್ಣಿಗೆ ಸುಣ್ಣ, ಸಾಬ್ರ ಕಣ್ಣಿಗೆ ಮುಲ್ಲಾಗಳ ಕಣ್ಣಿಗೆ ಮುಲ್ಲಾಗಳಿಗೆ ಬೆಣ್ಣೆ, ಎಸ್ ಸಿ ಎಸ್ ಟಿ ಸುಣ್ಣ.
S C S T vote ಮಾತ್ರ ಬೇಕು. ಅಂಬೇಡ್ಕರ್ ಅವರನ್ನು ತೋರ್ಸೋದಕ್ಕೆ ಕೊಡೋದೆಲ್ಲ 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 ಮುಲ್ಲಾಗಳಿಗೆ. ಅಂಬೇಡ್ಕರ್ ಹೇಳಿದ್ರು, ಇಂಥ ಮನೆ ಹಾಳು ಕೆಲಸ ಮಾಡಬೇಡಿ, ಮತಿ ಆಧಾರಿತ ಮೀಸಲಾತಿ ಕೊಡಬೇಡಿ. ಯಾರು ಹೇಳಿದ್ದು? ಅಂಬೇಡ್ಕರ್ ಮಾತಿಗೆ ವಿರುದ್ಧವಾಗಿ ಗುತ್ತಿಗೆನಲ್ಲಿ ಮೀಸಲಾತಿ ಕೊಟ್ಟರೆ ಮನೆ ಹಾಳು ಯಾರು? ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಈ ಕಾಂಗ್ರೆಸ್ ಕಷ್ಟ ಸರ್ಕಾರವನ್ನು ಕಿತ್ತು ಒಗೆಯವರೆಗೂ ಹೋರಾಟ ಮುಂದುವರಿಸ್ತೀರಾ ಇಲ್ವಾ? ಹೋರಾಟ ಮುಂದುವರಿಸ್ತೀರಿ ಅನ್ನೋರು ಮುಷ್ಟಿ ಕಟ್ಟಿ ಹೇಳಿ, ಜೋರಾಗಿ ಹೇಳಿ, ಭಾರತ್ ಮಾತಾ ಕಿ. ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಈ ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗೆದು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಸರ್ಕಾರವನ್ನ ಅಧಿಕಾರಕ್ಕೆ ತರವರೆಗೂ ನಾವು ಮನೆಯಲ್ಲಿ ಕೂರೋಂಗಿಲ್ಲ. ಜನರ ಪ್ರತಿಯೊಂದು ಜನರ ಪರವಾಗಿ ಬಂದಿದ್ದೀವಿ, ಜನರ ಪರವಾಗಿ ಹೋರಾಟ ಮಾಡೋಣ ಅಂತ ಹೇಳಿ ಈ ಮಳೆಯ ಮಳೆ ಒಂದು ಯಾವ ಸೂಚನೆ? ಮಳೆ ಮಳೆ ಯಾವ ಸೂಚನೆ? ಬಿಜೆಪಿಗೆ ಶುಭ ಸೂಚನೆ, ಕಾಂಗ್ರೆಸ್ನವರಿಗೆ ನಿಮ್ಮದು ಮುಗೀತು, ನಿಮ್ಮ ಆಟ, ನಿಮ್ಮ ಆಟ, ನಿಮ್ಮ ಲೂಟಿ, ನಿಮ್ಮ ಲೂಟಿನೂ ಮುಗೀತು, ನಿಮ್ಮ ಆಟನೂ ಮುಗೀತು. ಯಾರು ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ಭಾರತ್ ಮಾತಾಕಿ.